ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಜನವರಿ 4ನೇ ತಾರೀಕು ಮನೆ ಬರ್ಡೇ ಇತ್ತು. ಹಂಗಾಗಿ ರಾತ್ರಿ 12 ಗಂಟೆಗೆ ಕೇಕ್ ಎಲ್ಲ ಕಟ್ಟಿಂಗ್ ಎಲ್ಲ ಆಯಿತು. ಇಬ್ಬರದು 3, 4 ನೋಡಿ ನಮ್ಮ ಜೋಡಿ ಹೆಂಗಿದೆ. 3ನೇ ತಾರೀಕು ನಮ್ಮದು, 4ನೇ ತಾರೀಕು ಅವ್ರದ್ದು. ಹಂಗಾಗಿ ಇಬ್ರು ಸೇರ್ಬಿಟ್ಟು ನಾವು 4ನೇ ತಾರೀಕು ನೈಟ್ 12 ಗಂಟೆಗೆ ಕಟ್ ಮಾಡಿಸ್ಬಿಡ್ತೀವಿ. ಮಕ್ಕಳು ಕೂಡ ಸರ್ಪ್ರೈಸ್ ಮಾಡ್ಬೇಕಂತ ಅಂದ್ಬಿಟ್ಟು ಅವ್ರ ಅಪ್ಪನಿಗೆ ಕೇಕ್ ತಂದು ಹೊರಗಡೆ ಇಟ್ಕೊಂಡಿದ್ರು. ಆಮೇಲೆ 12 ಗಂಟೆಗೆ ನಾನು ಮತ್ತೆ ಚಂದು ಮಾತ್ರ ಎದ್ದಿದ್ವಿ. ಎದ್ಬಿಟ್ಟು ಇದು ಮಾಡಿದ್ವಿ, ಏನು ಕೇಕ್. ಇಬ್ರು ಅಪ್ಪ ಮಗ ಇಬ್ರು, ಧ್ರುವ ಮತ್ತೆ ಅವರಪ್ಪ ಮಲ್ಕೊಂಡ್ಬಿಟ್ಟಿದ್ರು. ನಾನು ಚಂದು ಎದ್ದಿದ್ವಲ್ಲ, ಇಬ್ರು ಸೇರಿ ಕಟ್ ಮಾಡಿಸಿದ್ವಿ. 4 ಜನ ಸೇರಿ ಕಟ್ ಮಾಡಿಸಿದ್ವಿ. ನಾವಿಬ್ರು ಎದ್ದಿದ್ವಿ, ಅವರಿಬ್ರು ಮಲ್ಕೊಂಡಿದ್ರು. 4 ಜನ ಸೇರಿ ಕಟ್ ಮಾಡಿಸಿದ್ವಿ. ಅದನ್ನ ಒಂದು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ,
ಈಗ ಕೇಕ್ನ ಕಟ್ ಮಾಡ್ತಾ ಇದಾರೆ. ನಿಂದು ಬರ್ಡೇ ಅಲ್ವಾ, ನೀನು ಹಿಡ್ಕೋ ಕೇಕ್ ಕಟ್ ಮಾಡೋಣ ಅಂತ ಹೇಳಿದ್ರು. ಹಂಗಾಗಿ ಇಬ್ರು ಕೇಕ್ನ ಕಟ್ ಮಾಡಿದೀವಿ. ಒಳ್ಳೆ ವ್ಯಕ್ತಿತ್ವ ಇರೋ ಒಳ್ಳೆ ವ್ಯಕ್ತಿ, ಕೋಪ ಮಾತ್ರ ಜಾಸ್ತಿ, ಯಾರಿಗೂ ಕೆಟ್ಟದ್ ಬಯಸಲ್ಲ, ನೂರ್ ಕಾಲ ಚೆನ್ನಾಗಿರ್ಲಿ ಅನ್ನೋದು ನನ್ನ ಆಶಯ. ಈ ತರ ಕೇಕ್ ಎಲ್ಲ ಕಟ್ ಮಾಡಿ ಎಂಜಾಯ್ ಮಾಡಿ ಆಮೇಲೆ ಎಲ್ಲರೂ ಒಂದೊಂದ್ ಪೀಸ್ ತಿನ್ಬಿಟ್ಟು ಮಲ್ಕೊಂಡ್ವಿ.
ಚಳಿ ಲಾಸ್ಟ್ ಡೇ ಅಂತೆ ಧ್ರುವನ್ಗೆ, ಹಂಗಾಗಿ ಅವನು ಕೂಡ ರೆಡಿಯಾಗಿ ಹೋಗ್ಬೇಕು. ಡ್ರೆಸ್ ತರಬೇಕಾಯ್ತು, ಏನದು ಬ್ಲೇಸರ್ ಎಲ್ಲ ಬೇಕಿತ್ತಂತೆ. ಅದನ್ನ ತಂದ್ರೆ ಯೂಸೇ ಮಾಡಲ್ಲ, ಒಂದ್ಸಲ ಯೂಸ್ ಮಾಡ್ತಾರೆ. ಆ ಬ್ಲೇಸರ್ಗೇನು ಹೊಸಿ ಆಗುತ್ತಾ? 5,000 ರಿಂದ 6,000 ಆಗುತ್ತೆ. ಕೊಡ್ಸೋದಲ್ಲ, ಆದ್ರೆ ಕೊಡ್ಸಿದ್ರೆ ಅದು ಯೂಸ್ ಆಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮನೇಲಿ ಒಂದು ಹೊಸ ಕೋಟ್ ಇತ್ತು, ಅದಕ್ಕೇನೆ ಎಲ್ಲ ಮಿಸ್ ಮ್ಯಾಚ್ ಮಾಡಿ ಕೊಟ್ಟಿದ್ದೀನಿ, ಹಾಕೋ ಇವತ್ತು ಅಂತ ಹೇಳಿ. ಇವಾಗ ಅವನು ರೆಡಿ ಆಗ್ತಾನೆ, ಅದನ್ನ ತೋರಿಸ್ತೀನಿ ನಿಮ್ಗೆ. ಇವತ್ತು ನಾನು ಏನ್ ಮಾಡಿದೆ ಅಂದ್ರೆ, ಮನೆ ಕೆಲಸನ ಮಾಡಿಲ್ಲ ಇವತ್ತು. ಯಾಕೆ ಅಂದ್ರೆ ಹೊರಗಡೆ ಕೆಲಸನ ಮಾಡ್ತಾ ಇದ್ದೆ. ಅಂದ್ರೆ ಲಿಫ್ಟ್ ಎಲ್ಲ ಶಿಫ್ಟ್ ಆಗಿತ್ತಲ್ವಾ, ಲಿಫ್ಟನ್ನ ನಾವು ಒಂದು ವೃದ್ಧಾಶ್ರಮಕ್ಕೆ ಕೊಟ್ಬಿಟ್ವಿ. ಅವ್ರ ನಿರ್ಧಾರ ಕೇಳಿದಾಗ ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಯಾರಿಗೋ ಒಬ್ರಿಗೆ ಯೂಸ್ ಆಯ್ತು. ಅದನ್ನ ತಗೊಂಡೋಗ್ಬೇಕಾದ್ರೆ ಬೇಜಾರಾಗ್ತಿತ್ತು ನನಗೆ, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ವಲ್ವಾ ಅಂತ. ಸ್ವಲ್ಪ ಕಮ್ಮಿ ಪ್ರೈಸ್ಗೆನೆ ಕೊಟ್ಬಿಟ್ವಿ. ಯಾಕೆಂದ್ರೆ ನಮ್ದು ಒಂದು ಅಳಿ ಸೇವೆ ಆಗ್ಲಿ ಅನ್ನೋದು. ನಾನು ಯಾಕೆ ಇಷ್ಟೊಂದು ಕಮ್ಮಿ ಕೊಟ್ರಿ ಅಂತ ಮನೆಯವ್ರು ಕೇಳಿದೆ. ನನಗೆ ಗೊತ್ತಿರ್ಲಿಲ್ಲ ವೃದ್ಧಾಶ್ರಮಕ್ಕೆ ಅಂತ. ಆಮೇಲೆ ಮನೆಯವ್ರು ಹೇಳಿದ್ರು ವೃದ್ಧಾಶ್ರಮಕ್ಕೆ ನಮ್ದು ಒಂದು ಅಳಿ ಸೇವೆ ಇರ್ಲಿ ಬಿಡು ಅಂತ. ಸರಿ, ಅವ್ರ ನಿರ್ಧಾರ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಶಾರ್ಟ್ಸಲ್ಲಿ ಹಾಕ್ತೀನಿ, ಅದನ್ನ ತೊಗೊಂಡೋಗ್ಬೇಕಾದ್ರೆ ಬೇಜಾರಾಗ್ತಾ ಇತ್ತು ನನಗೆ. ಇರ್ಲಿ ಬಿಡಿ, ಯಾರಿಗೋ ಒಬ್ರಿಗೆ ಯೂಸ್ ಆದ್ರೆ ಸರಿ ಅಲ್ವಾ ಅಂತ ಅಂದ್ಬಿಟ್ಟು ಇವತ್ತು ಗೊಬ್ಬರ ಮಾಡ್ತಾ ಇದ್ದೆ. ಗೊಬ್ಬರ ಅಂತಂದ್ರೆ ಗಿಡಗಳಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಗೊಬ್ಬರನ ಮಾಡ್ತಾ ಇದ್ದೆ. ಆ ಗೊಬ್ಬರನ ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಹಸಿ ಕಸ ಇರುತ್ತಲ್ವಾ ಮನೇಲಿ, ತರಕಾರಿ ಇದನ್ನೆಲ್ಲ ಹಾಕಿರೋದು, ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕಂತ ಅಂದ್ಬಿಟ್ಟು ಒಂದು ಅದನ್ನ ಕಲೆಕ್ಟ್ ಮಾಡ್ಕೊಂಡು ಒಂದು ಬಕೆಟ್ನ ಇಟ್ಕೊಂಡು ಅದ್ರೊಳಗಡೆ ನಾನು ಈ ಹಸಿ ಕಸ ಎಲ್ಲ ಹಾಕಿ ಗೊಬ್ಬರ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಅದೇ ಕೆಲಸ ಬೆಳಗ್ಗೆಯಿಂದ ಮಾಡಿದ್ದು. ಆಮೇಲೆ ಮೆಟ್ಲೆಲ್ಲ ಲಿಫ್ಟನ್ನ ತಗೊಂಡೋಗ್ಬೇಕಾದ್ರೆ ಗಲೀಜಾಗಿತ್ತಲ್ಲ, ಅದನ್ನೆಲ್ಲ ಕೂಡ ಮೆಟ್ಲೆಲ್ಲ ತೊಳೆದು ಬಂದೆ. ಅವೆರಡು ಕೆಲಸನ ಇವತ್ತು ಹೊರಗಡೆ ದಿನ ಕೆಲಸನ ಮುಗಿಸಿದ್ದೀನಿ. ಮನೆ ಕೆಲಸ ಇನ್ನೂ ಆಗಿಲ್ಲ. ಕಸ ಎಲ್ಲ ಗುಡಿಸಿದ್ದೀನಿ. ಕಸ ಎಲ್ಲ ಗುಡಿಸಿ ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಇಟ್ಟಿದ್ದೀನಿ. ಇನ್ನು ಸ್ಲ್ಯಾಬ್ ಎಲ್ಲ ಒರೆಸ್ಕೊಂಡು ಅದೆಲ್ಲ ಮಾಡ್ಕೋಬೇಕು. ಅದೆಲ್ಲ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ನಿನ್ನೆ ಕೇಕ್ ಕಟ್ ಆಗಿರೋದು ಇಲ್ಲೇ ಇದೆ, ಕೇಕ್ ತೋರಿಸ್ತೀನಿ ಅದನ್ನು ಅರ್ಧಂಬರ್ಧ.
ಇನ್ನೊಂದು ಹೇಳ್ಬೇಕು ನಿಮಗೆ ನೋಡಿ, ಇದೇ ಕೇಕ್ ಎಲ್ಲೋ ಮತ್ತೆ ವೈಟು. ಮನೆಯವ್ರಿಗೆ ಎಲ್ಲೋ ಅಂದ್ರೆ ತುಂಬಾನೇ ಇಷ್ಟ, ಹಂಗಾಗಿ ಮಕ್ಳು ಕೂಡ ಎಲ್ಲೋನೇ ಇದೆಲ್ಲ ಮಾಡಿಸ್ಕೊಂಡ್ ಬಂದಿದ್ರು. ಸರಿ, ಇವತ್ತು ನಾನು ಏನು ಹೇಳ್ಬೇಕು ಅನ್ಕೊಂಡಿದ್ದೀನಿ, 11 ಗಂಟೆಗೆ ಒಂದು ಇದಕ್ಕೆ ಯೋಗ ಕ್ಲಾಸ್ಗೆ ಜಾಯಿನ್ ಆಗಿದ್ದೀನಿ. ಅದೇನಪ್ಪಾ ಅಂತಂದ್ರೆ, ಯೋಗ ಕ್ಲಾಸ್ ಅಂತಂದ್ರೆ ಫ್ರೀ, ಅದು ಯಾವುದೇ ರೀತಿ ಕಾಸು ಅಮೌಂಟ್ ಇಲ್ಲ, ಅದಕ್ಕೆ ಫ್ರೀ. 2ನೇ ತಾರೀಕಿಂದ ಸ್ಟಾರ್ಟ್ ಆಗಿತ್ತು. ನನಗೆ ಅದು ಲಿಂಕ್ ಯಾಕೋ ಓಪನೇ ಆಗಲಿಲ್ಲ. ಹಂಗಾಗಿ ನಿನ್ನೆ ನಾನು ಚಂದುಗೆ ಹೇಳ್ದೆ, ಯಾಕೋ ಲಿಂಕ್ ಓಪನ್ ಆಗಿಲ್ಲ ನನಗೆ ಅಂತ. ಆಮೇಲೆ ಚಂದು ಓಪನ್ ಮಾಡಿಕೊಟ್ಟಿದ್ದಾನೆ, ಅಮ್ಮ ಇದನ್ನ ಕ್ಲಿಕ್ ಮಾಡು ಓಪನ್ ಆಗುತ್ತೆ ಅಂತ. 11 ಗಂಟೆಗೆ ತಗೊಂಡಿದ್ದೀನಿ. 3 ಇದಿದೆ, ಅದು ನೀವು ಯಾವ್ದು ಬೇಕಾದ್ರೂ ತಗೊಳ್ಬೋದು. ಮಾರ್ನಿಂಗ್ 7 o'clock ಇದೆ, ಮತ್ತೆ ಮಾರ್ನಿಂಗ್ 11 ಗಂಟೆಗೆ ಒಂದಿದೆ, ಮತ್ತೆ ಸಂಜೆ 7 ಗಂಟೆಗೆ ಒಂದಿದೆ. ಯಾವ್ದು ಬೇಕಾದ್ರೂ ನೀವು ತಗೊಳ್ಬೋದು. ಆದರೆ ನಾನು ತಗೊಂಡಿರೋದು ಮಧ್ಯಾಹ್ನ 11 ಗಂಟೆಗೆ ತಗೊಂಡಿದ್ದೀನಿ. ಯಾಕೆ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಸ್ವಲ್ಪ ಕೆಲಸನೂ ಮುಗ್ದಿರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ನಾನು ತಗೊಂಡಿದ್ದೀನಿ. ಬನ್ನಿ, ಅದೇ ಆದಮೇಲೆ ನಿಮ್ಗೆ ಹೇಳ್ತೀನಿ ಗೊಬ್ಬರ ಹೆಂಗೆ ಮಾಡಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅನ್ನೋದು ತೋರಿಸ್ತೀನಿ. ಅಮ್ಮನ ಕರ್ಕೊಂಡು ಬ್ಯಾಂಕು ಕೂಡ ಹೋಗ್ಬೇಕು, ಅದೇನೋ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂತೆ, ಹಂಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ನ ಮಾಡಿ. ಬನ್ನಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ.
ಇವತ್ತಿಂದ ಯೋಗ ಕ್ಲಾಸ್ ಜಾಯ್ನ್ ಆಗ್ತೇನೆ ಅಂದ್ರೆ ಅಮ್ಮನಿಗಾಗ್ಲಿ, ರಶ್ಮಿಗಾಗ್ಲಿ, ದೀಪುಗಾಗ್ಲಿ ಯಾರಿಗೂ ಕೂಡ ನಾನು ಇನ್ಫಾರ್ಮ್ ಮಾಡಿರ್ಲಿಲ್ಲ. ಒಬ್ರಾದ್ಮೇಲೆ ಒಬ್ರು ಫೋನ್ ಮಾಡ್ತಾನೆ ಇದ್ರು. ಪಾಪ ಅವ್ರಿಗೆ ನಾನು ಇನ್ಫಾರ್ಮ್ ಮಾಡ್ಬೇಕಾಯ್ತು ಅಂತ ಅನ್ನಿಸ್ತು. ತುಂಬಾನೇ ಚೆನ್ನಾಗಿತ್ತು ಯೋಗ ಮಾತ್ರ. ನಾನು ಫಸ್ಟ್ ಟೈಮ್ ಸೇರ್ಕೊಂಡಿದ್ದರಿಂದ 2 ದಿನ ಆಗೋಗಿತ್ತು. ಇವತ್ತು ಮೊದಲನೇ ದಿನ ನಂದು. ತುಂಬಾನೇ ಚೆನ್ನಾಗಿತ್ತು.
ಯೋಗ ಕ್ಲಾಸ್ ಜಾಯಿನ್ ಆದ್ನಾ, ಜಾಯಿನ್ ಆಗ್ಬಿಟ್ಟು ಇದು ಸಕ್ಕತ್ತಾಗಿತ್ತು ಇವತ್ತಂತೂ. ಇದೆಲ್ಲ ಶೋಲ್ಡರ್ ಸ್ಟ್ರೆಚಸ್ ಎಲ್ಲ ಮಾಡಿಸ್ತಿದ್ರು. ಅದೆಲ್ಲ ಆದ್ಮೇಲೆ ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸ್ತಿದ್ರು. ಅಷ್ಟರಲ್ಲಿ ಅಮ್ಮ ಫೋನ್ ಮಾಡಿದ್ರು, ಬ್ಯಾಂಕ್ ಹೋಗ್ಬೇಕು, ಇನ್ನೂ ಬಂದಿಲ್ಲ ನೀನು ಅಂತ. ರಶ್ಮಿ ಫೋನ್ ಮಾಡಿದ್ಲು. ಮಧ್ಯಕ್ಕೆ ಡಿಸ್ಟರ್ಬ್ ಆಗೋಯ್ತು. ಅದ್ ಹೆಂಗ್ ಮಾಡೋದು ಫೋನ್ ಬರ್ದಿದ್ದಂಗೆ ಅಂತ ಗೊತ್ತಿಲ್ಲ ನಂಗೆ. ಇವತ್ತು ಹಿಂಗೆ ಆಯ್ತು. ನಾಳೆ ಏನಾದ್ರೂ ಒಂದು ಐಡಿಯಾ ಮಾಡ್ಕೋಬೇಕು. 20 ನಿಮಿಷ ಯಾವುದೇ ರೀತಿ ಡಿಸ್ಟರ್ಬ್ ಇಲ್ದಿದಂಗೆ ಮಾಡೋದು ಸಖತ್ ಅಂದ್ ಸಖತ್ ಇಷ್ಟ ಆಯ್ತು ನನಗೆ. ನೋಡೋಣ ನಾಳೆ ಹೆಂಗ್ ಬರುತ್ತೆ ಅಂತೇಳಿ. ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಆ ಲಿಂಕನ್ನ ಕೊಡ್ತೀನಿ. ನೀವು ಕೂಡ ಜಾಯ್ನ್ ಆಗಿ. ನಾವು ಚೆನ್ನಾಗಿದ್ರೆ ಮಕ್ಕಳನ್ನ, ಮನೆಯವ್ರನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೋದಲ್ವಾ. ಹಂಗಾಗಿ ಮಾನಸಿಕವಾಗಿ ಚೆನ್ನಾಗಿರ್ಬೇಕು, ದೈಹಿಕವಾಗೂ ನಾವು ಸ್ಟ್ರಾಂಗ್ ಆಗಿರ್ಬೇಕು. ನನಗಿದೆಲ್ಲ ತುಂಬಾನೇ ಇಷ್ಟ ಆಗುತ್ತೆ, ಹಂಗಾಗಿ ಜಾಯ್ನ್ ಆಗಿದೆ. ಫ್ರೀ ಇದೆ, ಯಾವುದೇ ರೀತಿ ಅಮೌಂಟ್ ಪೇ ಮಾಡೋಂಗಿಲ್ಲ. ವಾಟ್ಸಪ್ ಮೂಲಕ ನಾವು ಲಾಗಿನ್ ಆದರೆ ಓಪನ್ ಆಗುತ್ತೆ. ಯೂಟ್ಯೂಬಲ್ಲೂ ಇದಾಗ್ತಾ ಇರುತ್ತೆ, ನೋಡ್ಬೋದು. ಲೈವ್ ಹೋಗ್ತಾ ಇರುತ್ತೆ ಅನ್ಸುತ್ತೆ ಯೂಟ್ಯೂಬಲ್ಲೂ. ಯೂಟ್ಯೂಬಿಂದನೇ ಅವರು ಆನ್ಲೈನ್ ಮೂಲಕ ತೊಗೊಂಡಿರೋದು. ಇವಾಗ ಇದು ಮಾಡ್ಬೇಕಂತೆ, ಪಲಾವ್ ಮಾಡು ಅಂತ ಹೇಳ್ತಾ ಇದ್ದಾನೆ ಧ್ರುವ, ಹಂಗಾಗಿ ಮಾಡೋಣ ಅಂತ ಬಂದಿದ್ದೀನಿ. ಅವ್ನಿಗೆ 1 ಗಂಟೆಗೆ ಹೋಗ್ತಾನೆ ಅವನು. ಅಷ್ಟು ಮೂಲಕ ಅದ್ರೊಳಗಡೆನೆ ಮಾಡ್ಬಿಟ್ಟು ಫಸ್ಟು ಮಕ್ಳಿಗೆ ಅಡುಗೆ ಮಾಡಿ ಇಟ್ಬಿಟ್ಟು ಆಮೇಲೆ ಅಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಗೊಬ್ಬರ ಮಾಡಿರೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಫಸ್ಟು ಇದನ್ನ ರೆಡಿ ಮಾಡಿ ಇಟ್ಬಿಡ್ತೀನಿ, ಆಮೇಲೆ ನಿಮ್ಗೆ ಅದನ್ನೆಲ್ಲ ತೋರಿಸ್ತೀನಿ.
ಈಗ ಮಶ್ರೂಮ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಮನೆಯವರ ಫೇವ್ರೆಟ್ ಇದು. ಹಂಗಾಗಿ ಮೊನ್ನೆ ಮಾಡಿದ್ದೆ ನಾನು. ರೆಸಿಪಿ ಏನು ಇಲ್ಲಿ ನಾನು ಶೇರ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಒಂದ್ಸಲಿ ಶೇರ್ ಮಾಡಿದ್ದೀನಲ್ವಾ, ಹಂಗಾಗಿ ಶೇರ್ ಮಾಡ್ತಾ ಇಲ್ಲ. ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈಸಿಯಾಗಿ ಮಾಡಿ ಅದಕ್ಕೆ ಮೊಸರುದು ಇದೆಲ್ಲ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಗ್ತಾ ಇದೆ. ಅಮ್ಮನೂ ಕೂಡ ಮೇಲಿಂದ ಮೇಲೆ ಫೋನ್ ಮಾಡ್ತಾನೆ ಇದ್ರು, ಇನ್ನ ಏನು ಬಂದೇ ಇಲ್ಲ ನೀನು ಅಂತ. ಏನ್ ಮಾಡೋದು, ಏನಾದ್ರೂ ಒಂದು ಕೆಲಸಗಳು ಇದ್ದೇ ಇರುತ್ತಲ್ವಾ. ಎಷ್ಟು ಮನೆ ಕೆಲಸ ಇರ್ಬೋದು, ಹೊರಗಡೆ ಕೆಲಸ ಇರ್ಬೋದು, ಎಷ್ಟೊಂದು ಕೆಲಸಗಳಿರುತ್ತಲ್ವಾ.
ನಾನು ಸ್ಟೀಲ್ ಕುಕ್ಕರ್ ಅಲ್ಲಿ ಅಡ್ಗೆ ಮಾಡ್ತೀನಲ್ವಾ, ಅದ್ರ ಟಿಪ್ಸ್ ಹೇಳಿ, ನಾವೇನಾದ್ರೂ ಮಾಡ್ಬೇಕಾದ್ರೆ ಸೀದೋಗ್ಬಿಡುತ್ತೆ ಅಂತ ಕೆಲವ್ರು ಕೇಳಿದ್ರಿ. ನಾನು ಯಾವ್ದೇ ಟಿಪ್ಸ್ ಫಾಲೋ ಮಾಡಿಲ್ಲ. ಯಾವ್ದೇ ಸ್ಟೀಲ್ ಕುಕ್ಕರ್ ಆಗ್ಲಿ ಸ್ವಲ್ಪ ನೀರನ್ನ ಕರೆಕ್ಟ್ ಆಗಿ ಹಾಕಿದ್ರೆ ಚೆನ್ನಾಗ್ ಬರುತ್ತೆ. ನನ್ಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಹೆಂಗೆ ಹೇಳಿ, ಅದಕ್ಕೇನೆ ನನ್ಗೆ ಅದ್ರ ಬಗ್ಗೆ ಯಾವ್ದೇ ರೀತಿ ಟಿಪ್ಸ್ ಫಾಲೋ ಮಾಡೋದಾಗ್ಲಿ ಏನು ಮಾಡಿಲ್ಲ ನಾನು. ಒಟ್ನ ನನ್ಗೆ ಯಾವತ್ತೂ ಸೀದೋಗೋದು ಆತರ ಆಗಿಲ್ಲ, ಯಾಕಂದ್ರೆ ನೀರ್ನ ಕರೆಕ್ಟ್ ಆಗಿ ಹಾಕೋತೀನಿ. ನೀವು ಅಷ್ಟೇನೆ. ನನಗೆ ಗೊತ್ತಿಲ್ಲ, ಅದಕ್ಕೆ ಸಾರಿ ನಿಮ್ಗೆ ಬೇಜಾರಾಗಿದ್ರೆ. ನನ್ಗೆ ಗೊತ್ತಿಲ್ದಿರೋದನ್ನ ಗೊತ್ತಿಲ್ಲ ಅಂತಾನೆ ಹೇಳ್ತೀನಿ. ನಂಗೆ ಪ್ರೆಸ್ಟೀಜು ತುಂಬಾನೇ ಇಷ್ಟ ಆಗುತ್ತೆ ಕುಕ್ಕರ್ಗಳು. ಯಾಕೆ ಅಂತಂದ್ರೆ ಅದ್ರಲ್ಲಿ ಸೇಫ್ಟಿ ತುಂಬಾನೇ ಮುಖ್ಯ ಆಗುತ್ತೆ. ಒಂದ್ಸಲಿ ನನ್ನ ಚಂದುಗೆ ಬಾಣಂತಿ, ಅವಾಗ ನಮ್ಮಮ್ಮ ಈಚೆ ಕೂತಿದ್ರು, ನಾನ್ ಪಾಪು ಎತ್ಕೊಂಡು ರೂಮಲ್ಲಿದ್ದೆ. ದಮ್ ಅಂತ ಸಿಡ್ದು ಬಿಡ್ತು ಕುಕ್ಕರ್. ಸದ್ಯ ಯಾರಿಗೂ ಏನು ಆಗ್ಲಿಲ್ಲ ಅವತ್ತು. ಅವತ್ತಿಂದ ನನ್ಗೆ ಸ್ವಲ್ಪ ಕುಕ್ಕರ್ ಬಗ್ಗೆ ಭಯ, ಹಂಗಾಗಿ ಸ್ವಲ್ಪ ಸೇಫ್ಟಿ ಇದ್ರಿಂದ. ಆಮೇಲೆ ಇನ್ನೊಂದು ಹೇಳ್ಬೇಕು, ಈ ಪ್ರೆಸ್ಟೀಜ್ ಅವರು ಸೇಲ್ ಆಗ್ತಾರೆ ನೋಡಿ, ಅರ್ಧ ಪ್ರೈಸ್ಗೆಲ್ಲ ಕುಕ್ಕರ್ ಸಿಗುತ್ತೆ. ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ? ನಾನೊಂದು ಬ್ಲಾಕ್ದು ಯೂಸ್ ಮಾಡ್ತೀನಲ್ಲ, ಅದನ್ನು ಅಲ್ಲೇ ತಗೊಂಡಿದ್ದೆ. ಎರಡು ತಗೊಂಡಿದ್ದೆ ನಾನು. ಅಮ್ಮನ್ ಮನೇಲಿ ಒಂದಿದೆ, ಅಮ್ಮನ್ಗೊಂದು ಕೊಟ್ಟಿದ್ದೀನಿ. ಇದೊಂದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಂಗೆ ನಾನು ಕುಕ್ಕರ್ನ ಒಂದು 2-3 ನಾನು ಅಲ್ಲೇ ತಗೊಂಡಿದ್ದು ಕುಕ್ಕರ್ನ, ಇನ್ನೇನು ತಗೊಂಡಿಲ್ಲ ನಾನು ಅಲ್ಲಿ. ಯಾವಾಗಾದ್ರೂ ಸೇಲ್ ಆಗ್ದಾಗ ಖಂಡಿತವಾಗ್ಲೂ ಇನ್ಫಾರ್ಮ್ ಮಾಡ್ತೀನಿ. ನೀವು ಹೋಗ್ಬಿಟ್ಟು ಅರ್ಧ ಪ್ರೈಸ್ಗೆ ನೀವು ಮಾಪ್ ಇಂದ ಹಿಡಿದು ಎಲ್ಲಾನು ಸಿಗುತ್ತೆ ಪ್ರೆಸ್ಟೀಜ್ ಅವ್ರದ್ದು, ಅವಾಗ ತಗೋಬಹುದು. ಚೆನ್ನಾಗಿದೆ ಕಂಪ್ನಿ ಅಲ್ವಾ, ಹಂಗಾಗಿ ನಾನು ಅಲ್ಲೇ ಒಂದ್ 2-3 ಕುಕ್ಕರ್ ತಗೊಂಡಿದ್ದೀನಿ. ನನ್ಗೆ ತುಂಬಾನೇ ಇಷ್ಟ ಆಗುತ್ತೆ ಈ ಬ್ರ್ಯಾಂಡ್ ಅಲ್ಲಿ. ಕೆಲವೊಂದು ನಾವು ಏನು ನಂಗೆ ಹೆಂಗ್ ಯಾವ ತರ ಅಂತಂದ್ರೆ, ಒಂದೇ ಒಂದ್ ಐಟಮ್ ತಗೊಳ್ಳಿ, ಚೆನ್ನಾಗಿರೋದ್ ತಗೊಂಡು ಚೆನ್ನಾಗಿ ಅದನ್ನ ಬಳಸ್ಬೇಕು. ಸುಮ್ನೆ ಅರ್ಧಂಬರ್ಧ ಬಳಸ್ಬಿಟ್ಟು ಅದನ್ನ ಬಿಸಾಕೋದು ಈ ತರ ಮಾಡೋದು ನನ್ಗೆ ಇಷ್ಟ ಆಗಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿ ಆಗ್ಲಿ ವೇಟ್ ಮಾಡಿ ಚೆನ್ನಾಗಿರೋದನ್ನ ತಗೊಳಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ನಾನು ಪ್ರೆಸ್ಟೀಜ್ ಕುಕ್ಕರ್ಗಳನ್ನೇ ನಾನು ಜಾಸ್ತಿ ಬಳಸ್ತೀನಿ. ನೀವು ನೋಡಿದೀರಾ, ಒಬ್ರು ಕೇಳಿದ್ರಿ, ಅದಕ್ಕೆ ನಾನು ಅವತ್ತಿಂದ ಏನು ನಾನೇನು ಬಳಸ್ತಾ ಇಲ್ವಲ್ಲ, ಅವ್ರಿಗೆ ಏನ್ ಹೇಳೋದು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಹಂಗಾಗಿ ನನ್ಗೆ ಯಾವ್ದೇ ಇದಕ್ಕೆ ಯಾವ್ದೇ ಟಿಪ್ಸು ಏನೋ ಫಾಲೋ ಮಾಡಿ ಏನು ಮಾಡ್ತಾ ಇಲ್ಲ. ತಂದಾಗಿಂದ ನಾನು ಹೆಂಗ್ ಬಳಸ್ತಾ ಇದೀನಿ, ಆಲ್ರೆಡಿ ತಗೊಂಡು ಒಂದ್ 7 ವರ್ಷನೇ ಆಗಿರ್ಬೋದು, ಅವತ್ತಿಂದನೂ ಬಳಸ್ತಾ ಇದೀನಿ. ಒಂದು ದಿನಕ್ಕೂ ಒಂದ್ ಗ್ಯಾಸ್ಕೆಟ್ ಪ್ರಾಬ್ಲಮ್ ಆಗ್ಲಿ, ಒಂದ್ ಏನು ವಿಷಲ್ ಆಗ್ಲಿ, ಏನು ಪ್ರಾಬ್ಲಮ್ ಬಂದಿಲ್ಲ ನಂಗೆ. ಹಂಗಾಗಿ ಈ ಬ್ರ್ಯಾಂಡ್ ತುಂಬಾನೇ ಇಷ್ಟ ಆಗುತ್ತೆ ನನ್ಗೆ. ಬನ್ನಿ ಬೇಗ ಬೇಗ ಅಡ್ಗೆ ಮಾಡೋಣ.
ಈಗ ತಣ್ಣಗಾಗಿರ್ತಕ್ಕಂಥ ನಿಮಗೆ ಏನು ಮಶ್ರೂಮ್ ಪಲಾವ್ ಅನ್ಬೋದು, ಮಶ್ರೂಮ್ ಬಿರಿಯಾನಿ ಅನ್ಬೋದು, ಏನ್ ಬೇಕಾದ್ರೂ ಅನ್ಬೋದು, ಸೂಪರಾಗಿ ರೆಡಿ ಆಗಿದೆ ನೋಡಿ. ಈ ತರ ಆಗಿತ್ತು, ಎಷ್ಟು ಚೆನ್ನಾಗಿದೆ ಅಲ್ವಾ. ಹುಡುಡಿಯಾಗಿ ಆಗ್ಬೇಕಂತಂದ್ರೆ ಒಂದ್ ವಿಷಲ್ ತಗೊಂಡು ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದ್ 2 ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಡೋದ್ರಿಂದ ಈ ತರ ಅನ್ನ ಅರಳ್ಕೊಳ್ಳುತ್ತೆ, ಒಂಥರ ಜ್ಯೂಸಿಯಾಗಿ ಕೂಡ ಆಗುತ್ತೆ. ಸ್ವಲ್ಪ ಮೊಸರು ಹಾಕೋದ್ರಿಂದ ಜ್ಯೂಸಿಯಾಗಿ ಅನ್ನ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಈ ತರ ಒಂದ್ಸಲಿ ಟ್ರೈ ಮಾಡಿ ನೋಡಿ. ರೆಸಿಪಿ ಹಾಕಿದ್ದೀನಿ, ಒಂದ್ಸಲಿ ಶಾರ್ಟ್ಸ್ ಅಲ್ಲಿ ಹಾಕಿದ್ದೀನಿ, ನಿಮ್ಮೆಲ್ಲರಿಗೂ ಈಸಿ ಆಗ್ಲಿ ಅಂತ ನೋಡ್ಕೊಳ್ಳಿ, ಮಾಡಿ. ಒಂದ್ಸಲಿ ಮೊಸರನ್ನು ಕೂಡ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಮತ್ತೆ ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಕೂಡ ಹಾಕೊಂಡು ಸೂಪರ್ ಆಗಿರುತ್ತೆ ಮಾತ್ರ. ಇದಾದ ನಂತರ ನಾನು ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಅಡುಗೆ ಎಲ್ಲ ಆದ ನಂತರ, ಊಟ ಆದ ನಂತರ ಒಂದ್ಸಲಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಿಚನ್ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲ ಅಂತ ಅಂದ್ರೆ ಎಲ್ಲಾನ ಹೋಗಿದ್ ಬಂತು ಅಂದ್ರೆ ಟೆನ್ಷನ್ ಆಗ್ಬಿಡುತ್ತೆ ಕಿಚನ್ ನೋಡಿದ ತಕ್ಷಣ, ಅಯ್ಯೋ ಇಷ್ಟೊಂದು ಕೆಲಸ ಇದೆಯಾ ಅಂತ. ಹಂಗಾಗಿ ಊಟ ಆಗಿದ ತಕ್ಷಣನೇ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ತರ ಅಲ್ಲಿ ಏನಾದ್ರು ಆರಿರುತ್ತಲ್ವಾ, ಅಂದ್ರೆ ಒಗ್ಗರಣೆ ಹಾಕ್ಬೇಕಾದ್ರೆ ಅದೆಲ್ಲ ಸಿಡ್ದಿರುತ್ತೆ, ಹಂಗಾಗಿ ಅದನ್ನು ಕೂಡ ಒರೆಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂಗೇನೆ ಎಲ್ಲಾನು ಕೂಡ ಊಟ ಆಯ್ತು. ಇವಾಗ ಊಟ ಆದ ನಂತರ ಎಲ್ಲಾನು ಪಾತ್ರೆಗಳನ್ನ ಸ್ವಲ್ಪ ಇತ್ತು ತೊಳೆಯೋದಕ್ಕೆ ಹಾಕ್ಬಿಟ್ಟು ಎಲ್ಲಾನು ಕೂಡ ಕಿಚನ್ ಸ್ಲ್ಯಾಬು ಎಲ್ಲ ಇದು ಮಾಡ್ಕೊಂಡು ಇವಾಗ ಅವ್ರ 3 ಜನದ ಊಟ ಆಗಿದೆ. ಇವಾಗ ನೆನೆ ಹಾಕ್ತಾ ಇದ್ದೀನಿ. ಸಂಜೆಗೆ ನಾನು ಜ್ಯೂಸ್ ಮಾಡೋಣ ಮಗನ್ಗೆ ಅಂತ ಅಂದ್ಬಿಟ್ಟು ಈ ಜ್ಯೂಸ್ನ ಮನೆಯವ್ರು ತಂದಿದ್ರು. ಚಂದು ಮತ್ತೆ ಅಜ್ಜಿ ಇಬ್ಬರೇ ಕುಡಿಯೋದು ನಮ್ಮ ಮನೇಲಿ, ಇನ್ಯಾರು ಮಾಜಾ ಆಗ್ಲಿ ಅಥವಾ ಹೊರಗಡೆಯಿಂದ ತಂದಿರೋ ಜ್ಯೂಸ್ನ ಯಾರು ಕುಡಿಯಲ್ಲ ನಮ್ಮ ಮನೇಲಿ. ಅವ್ರಿಬ್ರೇನೆ, ಅಜ್ಜಿ ಮತ್ತೆ ಚಂದು ಇಬ್ರೇನೆ ಕುಡಿಯೋದು ಮಾಜಾನ. ಹಂಗಾಗಿ ಚಂದು ಸ್ವಲ್ಪ ಕುಡ್ದಿದ್ದ, ಇನ್ನು ಅಜ್ಜಿಗೆ ಅಂತ ಅಂದ್ಬಿಟ್ಟು ಕೊಡೋಣ, ಅವಾಗ ಅವಾಗ ಕುಡಿಯೋದಕ್ಕೆ ಅಜ್ಜಿಗೂ ಇಷ್ಟ ಆಗುತ್ತೆ ಈ ಜ್ಯೂಸು ಅಂತ ಅಂದ್ಬಿಟ್ಟು ಇವಾಗ ಅಜ್ಜಿಗೆ ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ಕೊಂಡು ಅಮ್ಮನ್ನ ಕರ್ಕೊಂಡು ಹೋಗ್ಬೇಕು.
ಕಿಚನ್ ಕೂಡ ಕ್ಲೀನ್ ಆಯ್ತು. ಸದ್ಯಕ್ಕೆ ಇಷ್ಟು ಕ್ಲೀನ್ ಆಯ್ತು.
ಇವಾಗ ಕಿಚನ್ ಕೂಡ ಕ್ಲೀನ್ ಆಯ್ತು ನೋಡಿ ಯಾವ ತರ ಕಾಣಿಸ್ತಾ ಇದೆ ನಮ್ಮ ಕಿಚನ್.
ಕಿಚನ್ ಕೆಲಸನೂ ಕೂಡ ಮುಗೀತು. ಪಾಪ ಬೆಳಗ್ಗೆಯಿಂದ ಅಮ್ಮ ಕಾದ್ರೇನೋ ಗೊತ್ತಿಲ್ಲ. ಇವಾಗ ಅಮ್ಮನ ಕರ್ಕೊಂಡು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಆ ಕೆಲಸ ಮುಗಿಸ್ಕೊಂಡು, ಆಮೇಲೆ ಸೀರೆ ಕೊಟ್ಟಿದ್ರು ಅಮ್ಮ ನಿನ್ನೆ ಒಂದು ಒಲೆದು ಕೊಡು ಅಂತ, ಅದನ್ನ ರಶ್ಮಿಕಾಯಿ ಕೊಟ್ಬಿಡ್ತೀನಿ, ಅವಳು ಒಲೆದು ಕೊಡ್ತಾಳೆ. ನಿನ್ನೆ ಮನೆಯವ್ರು ಕೊಡ್ಸಿದ್ರು, ಅದು ಆ ಸ್ಯಾರಿನೂ ಕೂಡ ಒಲೆದಕ್ಕೆ ಕೊಟ್ಬಿಡ್ತೀನಿ. ಕೊಟ್ಬಿಟ್ಟು ಇವಾಗ ಬ್ಯಾಂಕ್ ಹೋಗ್ಬಿಟ್ಟು ನೆಲ್ಲಿಕಾಯಿ ತಗೊಂಡು ಅಲ್ಲಿಂದ ಬರ್ಬೇಕು. ಇಷ್ಟು ಕೆಲಸ ಇದೆ, ಬನ್ನಿ ಹೋಗೋಣ.
ಸರಿ, ಇವಾಗ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದೆ. ಹೋದ್ರೆ ಕಾದು ಕಾದು ಸುಸ್ತಾಗಿ ಅಮ್ಮ ಮಲ್ಕೊಂಡ್ಬಿಟ್ಟಿದ್ರು. ಪಾಪಕ್ಕೆ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಮಲ್ಕೊಂಡಿದ್ರಂತೆ, ಹಂಗೆ ನಿದ್ದೆ ಬಂದ್ಬಿಟ್ಟಿತ್ತು ಅಂತ ಹೇಳ್ತಾ ಇದ್ರು. ಇವತ್ತು ಮನೆಯವ್ರಿಗೆ ಏನಾದ್ರು ಗಿಫ್ಟ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಲೆನಿನ್ ಶರ್ಟ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ, ಶೂಗಳು ಅಂದ್ರೆ ತುಂಬಾ ಇಷ್ಟ ಆಗುತ್ತೆ, ಏನಾದ್ರು ಕೊಡಿಸ್ತೀನಿ ಬರ್ರಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡೆ. ಆದ್ರೆ ಯಾಕೋ ಇವತ್ತು ಈ ಸಲ ಅವ್ರು ಯಾವುದೇ ರೀತಿ ಗಿಫ್ಟ್ ಅನ್ನ ತಗೊಳ್ಳಿಲ್ಲ. ಪ್ರತಿ ವರ್ಷನೂ ಅಷ್ಟೇನೆ, ಅವರೇ ಕೇಳಿ ಕೇಳಿ ನನ್ನ ಹತ್ರ ಗಿಫ್ಟ್ ಅನ್ನ ತೆಗೆಸ್ಕೊಳ್ತಿದ್ರು. ಯಾಕೆಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಶೂಗಳು ಅಥವಾ ಲೆನಿನ್ ಶರ್ಟು ಈ ತರದೆಲ್ಲ ತುಂಬಾ ಇಷ್ಟ ಅವ್ರಿಗೆ. ಹಂಗಾಗಿ ಈ ಸಲ ನನ್ಗೇನು ಬೇಡ ಅಂತ ಅಂದ್ರು. ಸರಿ ಆಯ್ತು ಬಿಡಿ ಅಂತ ಅಂದ್ಬಿಟ್ಟು ನಾನು ಸರ್ಪ್ರೈಸ್ ಆಗಿ ಏನಾದ್ರು ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ಬೇಕಾದ್ರೆ ನಿಮ್ಗೂ ಕೂಡ ತಿಳಿಸ್ತೀನಿ. ಇವಾಗ ಅಮ್ಮನ ಮನೆಗೆ ಹೋಗಿದ್ನಲ್ವಾ, ಅಮ್ಮ ಪಾಪ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ರು, ಬೆಳಿಗ್ಗೆನೆ ಬೇಗ ಎದ್ದೇಳ್ತಾರಲ್ವಾ, ಹಂಗಾಗಿ ನನಗೆ ಎಬ್ಸೋದು ಅಷ್ಟು ಇಷ್ಟ ಆಗಲ್ಲ ಮಲ್ಗಿರೋರ್ನ. ಹಂಗಾಗಿ ನಾ ದೀಪು ಎಲ್ಲರೂ ಕೂಡ ಮಲಗಿದ್ರು, ನಿಶಬ್ದವಾಗಿತ್ತು ಮನೆ. ಸೈಲೆಂಟಾಗಿ ಹೋಗ್ಬಿಟ್ಟು ಒಂದ್ ಲೋಟ ನೀರ್ ಕುಡ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ನಾನು ಬಂದ್ಬಿಟ್ಟೆ. ಅಮ್ಮ ಎದ್ಮೇಲೆ ಇನ್ನ ಬಂದೇ ಇಲ್ಲ ನೀನು ಅಂತ ಇದ್ರು. ನಾನು ಬಂದಿದ್ದು ಆಯ್ತು, ಅಲ್ಲಿಂದ ಹೋಗಿದ್ದು ಆಯ್ತು, ನೀರು ಕುಡ್ಕೊಂಡು ಹೋಗಿದೆ ಅಂತ ಹೇಳ್ದೆ. ಹೌದಾ ನಿಜ ಹೇಳು ಅಂತ ಅಂದ್ರು. ಹೌದು, ವಿಡಿಯೋ ಕಳಿಸ್ತೀನಿ ನೋಡು ಅಂದ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊಂಡಿರೋದನ್ನ ಕಳಿಸ್ದೆ. ಕಳಿಸ್ಬಿಟ್ಟು ಆಮೇಲೆ ನಾನು ಇಲ್ಲಿಗೆ ಹೋಗಿದ್ದೆ, ಏನು ತರಕಾರಿ ಇದೆಲ್ಲ ಬೇಕಿತ್ತು ನನಗೆ, ಇಂಪಾರ್ಟೆಂಟು ನೆಲ್ಲಿಕಾಯಿ ಬೇಕಿತ್ತು. ನಮ್ಮ ರೋಡಲ್ಲಿ ನೆಲ್ಲಿಕಾಯಿನೇ ಸಿಗ್ಲಿಲ್ಲ ನನಗೆ 2-3 ದಿನದಿಂದ ಜ್ಯೂಸ್ ಮಾಡೋದಕ್ಕೆ. ಹಂಗಾಗಿ ಇದು ಅಮ್ಮನಿಗೆ ಅಂತ ಸ್ಯಾರಿ ತುಂಬಾ ಇಷ್ಟ ಆಯ್ತು ನನಗೆ. ನೆನ್ನೆ ಕೇಳಿದ್ದಕ್ಕೆ 1000 ಹೇಳಿದ್ರು, ಇವತ್ತು ಅವ್ರ ಹಸ್ಬೆಂಡು 1200 ಕಮ್ಮಿ ಕೊಡಲ್ಲ ಅಂದ್ರು. ನಿಮ್ಮ ಮಿಸ್ಸಸ್ ಇರ್ಬೇಕಾದ್ರೆ ತಗೋತೀನಿ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದೆ. ಕಿಚನ್ ಟವಲ್ ಎಲ್ಲ ಬೇಕಿತ್ತು, ಹಂಗಾಗಿ ಹೋಗಿ ಅದು ಮತ್ತೆ ಫ್ರೂಟು ಎಲ್ಲ ಆಫರಲ್ಲಿತ್ತು. ಅಂದ್ರೆ 30 ರೂಪಾಯಿ ಕೆಜಿ.
ನೋಡಿ, ಈ ಒಂದು ಮೂಲಂಗಿನೂ ಅಷ್ಟೇ 30 ರೂಪಾಯಿ ಕೆಜಿ. ಒಂದು ಕಾಲಿಫ್ಲವರ್ ಬಂದು 29 ರೂಪಾಯಿ. ಯಾವ್ದಾದ್ರು ತಗೊಳ್ಬೋದು. ಇಷ್ಟು ದೊಡ್ಡದು ಕಾಲಿಫ್ಲವರು ನಮ್ಮ ರೋಡಲ್ಲಿ 40 ರೂಪಾಯಿ 50 ರೂಪಾಯಿ ಕೊಟ್ರು ಇಷ್ಟು ದೊಡ್ಡ ಸಿಗಲ್ಲ. ಗೆಣಸು ಅಷ್ಟೇನೆ 30 ರೂಪಾಯಿ ಕೆಜಿ ಇತ್ತು. ಹಾಗಾಗಿ ಆಮೇಲೆ ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ನೆಲ್ಲಿಕಾಯಿ ಇರ್ಬೋದು, ಆಪಲ್ ಇರ್ಬೋದು, ಇದನ್ನೆಲ್ಲ ಕೂಡ ತಗೊಂಡ್ ಬಂದೆ. ಸ್ಯಾಟರ್ಡೆ ಸಂಡೇ ಜಾಸ್ತಿ ಆಫರ್ ಇರುತ್ತೆ ಮೇಡಮ್, ಇವತ್ತೆಲ್ಲ ಕಮ್ಮಿ, ಒಂದೊಂದಕ್ಕೆ ಮಾತ್ರ ಇವತ್ತು ಆಫರ್ ಇದೆ. ಆರೆಂಜು ಅಷ್ಟೇನೆ 59 ರೂಪಾಯಿನೋ ಇತ್ತು, ಅದೆಲ್ಲ ತಗೊಳ್ಳಿಲ್ಲ ಯಾಕೆಂದ್ರೆ ಮನೇಲೇ ಇತ್ತು. ಆಪಲ್ ಮಾತ್ರ ಖಾಲಿ ಆಗಿತ್ತು ಜ್ಯೂಸ್ ಮಾಡೋದಕ್ಕೆ. ಸಂಜೆಗೆ ನಾನು ಇದೆಲ್ಲ ನೆನೆ ಹಾಕಿದ್ದೆ ನೋಡಿ, ಏನು ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ನಲ್ವ, ಅದ್ರ ಜೊತೆ ಬನಾನಾ ಅಥವಾ ಆಪಲ್ ಎರಡರಲ್ಲಿ ಒಂದನ್ನ ಹಾಕಿ ಜ್ಯೂಸ್ ಮಾಡ್ಕೊಡೋದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ತಂದೆ. ಆದ್ರೆ ಮನೆಯವರು ನನಗೆ ಮತ್ತೆ ಚಂದುಗೆ, ನನ್ನ ಮಕ್ಳಿಗೆ ನನಗೆ ಇದು ವಾಟರ್ ಮಿಲನ್ ತುಂಬಾ ಇಷ್ಟ ಆಗುತ್ತೆ. ಮನೆಯವ್ರು ಹೇಳಿದ್ರು ನನಗೆ ಗಂಟ್ಲು ನೋವಿರೋದ್ರಿಂದ ನನಗೆ ವಾಟರ್ ಮಿಲನ್ ಬೇಡ, ನನಗೆ ಒಂದು ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡ್ಕೊಟ್ಬಿಡು, ಟೀ ಕಾಫಿನೂ ಬೇಡ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನೋಡು, ಅಷ್ಟರಲ್ಲಿ ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ಇಬ್ರು ಮೂರು ಜನ ಫ್ರೆಂಡ್ ಬಂದಿದ್ರು, ಚಂದು ಫ್ರೆಂಡು. ಕುತ್ಕೊಂಡು ಮಾತಾಡ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ಅಲ್ಲೇ ಪಕ್ಕದಲ್ಲಿ ಕವರ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಹೋಗಿದ್ರು. ಆಮೇಲೆ ಯಾಕೆ ಇಲ್ಲೆಲ್ಲ ಇಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಬಂದ ತಕ್ಷಣ ಈಚೆ ಹೋಗಿ ಕುತ್ಕೊಂಡು ಏನೋ ಮಾತಾಡ್ತಾ ಇದ್ರು.
ಇವತ್ತು ಅದೆಲ್ಲ ತರಕಾರಿ ಎಲ್ಲ ತಂದ್ಮೇಲೆ ವ್ಲಾಗೇ ಮಾಡಲಿಲ್ಲ ನಾನು, ಯಾಕೆಂದ್ರೆ ತರಕಾರಿ ಎಲ್ಲ ತಂದ್ಮೇಲೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಫ್ರಿಜ್ಗೆ ಎತ್ತಿಡ್ಬೇಕಾಯ್ತು. ಅದನ್ನೆಲ್ಲ ಎತ್ತಿಟ್ಟಾಯ್ತು. ಇವಾಗ ಮನೆಯವ್ರಿಗೆ ಯಾಕೋ ಗಂಟ್ಲು ಕರ್ಕರ ಆಗ್ತಾ ಇದೆಯಂತೆ, ಹಂಗಾಗಿ ರಸಂ ಮಾಡ್ತಾ ಇದ್ದೀನಿ. ಮತ್ತೆ ಅಲ್ಲಿಂದ ತಂದಿದ್ನಲ್ಲ ರ್ಯಾಡಿಶ್ ಮೂಲಂಗಿದು ಸಾಂಬಾರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅನ್ನ ಕೂಡ ಮಾಡಿದ್ದೀನಿ. ಮೊಸರು ಇತ್ತು, ಅದ್ರ ಮೊಸರು ಯಾರು ತಿನ್ನಲ್ಲ ಇವಾಗ, ಹಂಗಾಗಿ ರಸಮ್ಮು ಅನ್ನ ಬೇಕಂತವ್ರಿಗೆ, ಹಂಗಾಗಿ ಅದನ್ನೇ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು. ಮೊನ್ನೆ ಯಾವಾಗಿನ ಗಂಟ್ಲು ಕೆರೆತ ಅಂದ್ರೆ ಅದೇ ಚೌಡೇಶ್ವರಿಗೆ ಹೋಗಿ ಒಂದು ಹೋಟ್ಲಲ್ಲಿ ಊಟ ಮಾಡಿದ್ವಿ ನೋಡಿ, ಅವತ್ತಿಂದ ಅದೇ ಒಂಥರ ಅವ್ರಿಗೆ ಎಣ್ಣೆ ಅದು ಇದು ಮಿಕ್ಸ್ ಆಗ್ಬಿಟ್ರೆ ಆಗಲ್ಲ, ಹಂಗಾಗಿ ಅವ್ರಿಗೆ ಇದಾಗಿದೆಯಂತೆ. ಸರಿ ಅಂತ ಅಂದ್ಬಿಟ್ಟು ಅನ್ನ ರಸಂ ಮಾಡಿದೀನಿ. ಬನ್ನಿ ರಸಂ ಹೆಂಗ್ ಮಾಡಿದೀನಿ ತೋರಿಸ್ತೀನಿ ನೋಡಿ. ನಮ್ಮ ರಸಮ್ಮು ಕೊತ್ತ ಕೊತ್ತ ಕುದೀತಾ ಇದೆ, ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಆಗಿದೆ. ಸದ್ಯಕ್ಕೆ ರಸಂ ರೆಡಿ ಆಗಿದೆ. ಇಷ್ಟನ್ನ ಮಾಡಿದ್ದೀನಿ. ಹಪ್ಪಳ ಎಣ್ಗಾಟ್ಬಿಟ್ಟು ಊಟನ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇನೆ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.